ಜಪಾನಿನ ಸಂಸ್ಕೃತಿಯು ಶ್ರೀಮಂತ ಪರಂಪರೆ, ಕಲಾತ್ಮಕತೆ ಮತ್ತು ವಿಭಿನ್ನ ಸಂಪ್ರದಾಯಗಳಿಂದ ಜಗತ್ತನ್ನು ಆಕರ್ಷಿಸುತ್ತದೆ. ಟೀ ಸಮಾರಂಭಗಳ ಸೊಗಸಾದ ಸರಳತೆಯಿಂದ ಹಿಡಿದು ಚೆರ್ರಿ ಹೂವಿನ ಹಬ್ಬಗಳವರೆಗೆ ಜಪಾನ್ ಸಂಸ್ಕೃತಿಯು ಜಾಗತಿಕವಾಗಿ ಜನಪ್ರಿಯವಾಗಿದೆ. ಪ್ರಕೃತಿ, ಸಾಮರಸ್ಯ ಮತ್ತು ಕರಕುಶಲತೆಗೆ ಆಳವಾದ ಗೌರವದೊಂದಿಗೆ ಜಪಾನಿನ ಸಂಸ್ಕೃತಿಯು ಕಲಾತೀತ ಸೊಬಗಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತದೆ. ಈ ಸಂಸ್ಕೃತಿಯಿಂದ ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ. ಅಂಥ ಕೆಲ ಉತ್ತಮ ವಿಷಯಗಳ ಪಟ್ಟಿಯನ್ನು ಇಲ್ಲಿ ಹೇಳಲಾಗಿದೆ.
ಇದೇ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಲಾದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ.
ಜೀವನದ ಉದ್ದೇಶ ಕಂಡುಕೊಳ್ಳುತ್ತಾರೆ. ಜಪಾನಿನ ಜನರು ಬದುಕಿನ ಉದ್ದೇಶವನ್ನು ಕಂಡುಕೊಳ್ಳುತ್ತಾರೆ. ಇಕಿಗೈ ಅಥವಾ ಇರಲು ಕಾರಣ ಕಂಡುಕೊಳ್ಳುವುದು ವ್ಯಕ್ತಿಗಳು ತಮ್ಮ ಭಾವೋದ್ರೇಕಗಳು, ಪ್ರತಿಭೆಗಳು ಮತ್ತು ಮೌಲ್ಯಗಳನ್ನು ಒಟ್ಟುಗೂಡಿಸುತ್ತಾರೆ. ಇದು ಜೀವನದಲ್ಲಿ ಸಂತೋಷ ಕಂಡುಕೊಳ್ಳಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಸಾವಧಾನತೆಯನ್ನು ಅಭ್ಯಾಸ ಮಾಡುವುದು. ಜಪಾನಿನ ಸಂಸ್ಕೃತಿಯು ಸಾವಧಾನತೆ ಮತ್ತು ಈ ಕ್ಷಣವನ್ನು ಆನಂದಿಸಲು ಹೆಚ್ಚು ಒತ್ತು ನೀಡುತ್ತದೆ. ಅಲ್ಲಿನ ಚಹಾ ಸಮಾರಂಭ, ಹೂವಿನ ಜೋಡಣೆದಂಥ ಅಭ್ಯಾಸಗಳು ಜೀವನೋಲ್ಲಾಸವನ್ನು ಉತ್ತೇಜಿಸುತ್ತದೆ. ಸರಳ ಜೀವನ ನಡೆಸುವುದು. ಸರಳ ಜೀವನ ಹಾಗೂ ವಾಸದ ಸ್ಥಳಗಳಲ್ಲಿ ಸರಳತೆಯು ಕ್ರಿಯಾತ್ಮಕತೆ ಮತ್ತು ಸೌಂದರ್ಯವನ್ನು ಉತ್ತೇಜಿಸುತ್ತದೆ. ಪ್ರಮಾಣಕ್ಕಿಂತ ಗುಣಮಟ್ಟಕ್ಕೆ ಆದ್ಯತೆ ನೀಡುವುದು ಹೆಚ್ಚು ಶಾಂತಿಯುತ ಜೀವನಕ್ಕೆ ಕಾರಣವಾಗಬಹುದು. ಆರೋಗ್ಯಕರ ಆಹಾರ ಪದ್ಧತಿ. ಜಪಾನಿಯರು ತರಕಾರಿಗಳು, ಸಮುದ್ರಾಹಾರ ಮತ್ತು ಧಾನ್ಯಗಳಲ್ಲಿ ಸಮೃದ್ಧವಾಗಿರುವ ಆಹಾರವನ್ನು ಅಳವಡಿಸಿಕೊಳ್ಳುತ್ತಾರೆ. ಇದು ಒಟ್ಟಾರೆ ಯೋಗಕ್ಷೇಮ ಮತ್ತು ದೀರ್ಘಾಯುಷ್ಯವನ್ನು ಉತ್ತೇಜಿಸಬಹುದು. ದೈನಂದಿನ ಜೀವನದಲ್ಲಿ ಸ್ನೇಹಶೀಲ ಪರಿಕಲ್ಪನೆ. ಜಪಾನಿನ ಜನರು ಹೈಂಗ್ ಎಂಬ ಸ್ನೇಹಶೀಲ ಪರಿಕಲ್ಪನೆ ಅಳವಡಿಸಿಕೊಳ್ಳುತ್ತಾರೆ. ಆರಾಮ ಮತ್ತು ವಿಶ್ರಾಂತಿಯೊಂದಿಗೆ ಬೆಚ್ಚಗಿನ ಬೆಳಕು, ಮೃದುವಾದ ಟೆಕ್ಸ್ಚರ್ಗಳು ಮತ್ತು ಅರ್ಥಪೂರ್ಣ ಆಚರಣೆಗಳಂತಹ ಅಂಶಗಳನ್ನು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ನಿರಂತರ ಸುಧಾರಣೆಯನ್ನು ನಂಬುವುದು.
ಕೈಜೆನ್ ಅಥವಾ ನಿರಂತರ ಸುಧಾರಣೆಯ ಜಪಾನಿನ ತತ್ವಶಾಸ್ತ್ರವು ದೀರ್ಘಾವಧಿಯ ಗುರಿ ಸಾಧಿಸುವುದನ್ನು ಮತ್ತು ಬದಲಾವಣೆಗಳನ್ನು ಪ್ರತಿಪಾದಿಸುತ್ತದೆ. ಕೈಜೆನ್ ಅನ್ನು ಅಳವಡಿಸಿಕೊಳ್ಳುವ ಮೂಲಕ ತಾಳ್ಮೆ, ಪರಿಶ್ರಮ ಮತ್ತು ಆಜೀವ ಕಲಿಕೆಯಿಂದ ಜೀವನದ ಸವಾಲುಗಳನ್ನು ಎದುರಿಸಲು ಕಲಿಯುತ್ತೇವೆ. ನೈಸರ್ಗಿಕ ಪ್ರಪಂಚದೊಂದಿಗೆ ಸಂಪರ್ಕ. ಜಪಾನಿನ ಸಂಸ್ಕೃತಿಯು ಪ್ರಕೃತಿಯನ್ನು ಗೌರವಿಸುತ್ತದೆ.
ಪರಿಸರದೊಂದಿಗೆ ಸಾಮರಸ್ಯದಿಂದ ಬದುಕುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಕಾಡಿನೊಂದಿಗಿನ ಒಡನಾಟ ವ್ಯಕ್ತಿಗಳನ್ನು ನೈಸರ್ಗಿಕ ಪ್ರಪಂಚದೊಂದಿಗೆ ಸಂಪರ್ಕಿಸಲು ಮತ್ತು ಅದರ ಸೌಂದರ್ಯವನ್ನು ಪ್ರಶಂಸಿಸಲು ಉತ್ತೇಜಿಸುತ್ತದೆ. ಆತಿಥ್ಯದ ಪರಿಕಲ್ಪನೆ. ಒಮೊಟೆನಾಶಿ ಅಥವಾ ಪೂರ್ಣ ಹೃದಯದ ಆತಿಥ್ಯದ ಈ ಜಪಾನಿ ಪರಿಕಲ್ಪನೆಯು ಪ್ರಾಮಾಣಿಕತೆಯಿಂದ ಇತರರ ಅಗತ್ಯಗಳನ್ನು ನಿರೀಕ್ಷಿಸುವುದು ಮತ್ತು ಪೂರೈಸುವುದನ್ನು ಹೇಳುತ್ತದೆ. ಇದನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವು ಸಹಾನುಭೂತಿ, ದಯೆ ಮತ್ತು ಸಮುದಾಯದ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತೇವೆ. ಶಿಸ್ತು ಮತ್ತು ಶ್ರದ್ಧೆ. ಜಪಾನಿನ ಸಂಸ್ಕೃತಿಯು ಶಿಸ್ತು, ಶ್ರದ್ಧೆ ಮತ್ತು ಬಲವಾದ ಕೆಲಸದ ನೀತಿಯನ್ನು ಗೌರವಿಸುತ್ತದೆ. ವ್ಯಕ್ತಿಗಳಲ್ಲಿ ಜವಾಬ್ದಾರಿ ಮತ್ತು ಬದ್ಧತೆಯ ಪ್ರಜ್ಞೆಯನ್ನು ಹುಟ್ಟುಹಾಕುತ್ತದೆ. ಈ ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವು ಪರಿಶ್ರಮ ಮತ್ತು ಸ್ವಯಂ ಪಾಂಡಿತ್ಯವನ್ನು ಬೆಳೆಸಿಕೊಳ್ಳಬಹುದು. ಹೊಂದಿಕೊಳ್ಳುವಿಕೆ ಗುಣ. ಜಪಾನ್ ಸಾಕಷ್ಟು ನೈಸರ್ಗಿಕ ವಿಪತ್ತುಗಳನ್ನು ಅನುಭವಿಸುತ್ತದೆ. ಆದರೂ ಜಪಾನಿನ ಜನರು ಪ್ರತಿಕೂಲತೆಯನ್ನು ಸಮರ್ಥವಾಗಿ ಎದುರಿಸುತ್ತಾರೆ. ಅವರು ಹೊಂದಿಕೊಳ್ಳುವಿಕೆ ಗುಣದೊಂದಿಗೆ ಸಮುದಾಯಗಳನ್ನು ಪುನರ್ನಿರ್ಮಾಣ ಮಾಡುತ್ತಾರೆ, ದೃಢತೆಯಿಂದ ಮುನ್ನುಗ್ಗುತ್ತಾರೆ. ಹಿರಿಯರನ್ನು ಗೌರವಿಸುವ ಸಂಸ್ಕೃತಿ. ಜಪಾನ್ನಲ್ಲಿ ಹಿರಿಯರನ್ನು ಗೌರವಿಸಲಾಗುತ್ತದೆ. ಅಲ್ಲಿನ ಜನರು ಹಿರಿಯರ ಅನುಭವದಿಂದ ಕಲಿಯುತ್ತಾರೆ, ಅವರ ದೃಷ್ಟಿಕೋನಗಳನ್ನು ಗೌರವಿಸುತ್ತಾರೆ. ಇದು ಜೀವನದ ಸಂಕೀರ್ಣತೆಗಳ ಬಗ್ಗೆ ನಮಗೆ ತಿಳುವಳಿಕೆ ನೀಡುವುದರೊಂದಿಗೆ ತಲೆಮಾರುಗಳಾದ್ಯಂತ ನಮ್ಮ ಸಂಬಂಧಗಳನ್ನು ಉತ್ಕೃಷ್ಟಗೊಳಿಸುತ್ತದೆ. ವಿವರಗಳಿಗೆ ಗಮನ ನೀಡುವುದು. ಜಪಾನಿನ ಕರಕುಶಲತೆಯು ವಿವರಗಳಿಗೆ ನಿಖರವಾದ ಗಮನ ನೀಡುವುದಕ್ಕೆ ಹೆಸರುವಾಸಿಯಾಗಿದೆ. ಸಾಂಪ್ರದಾಯಿಕ ಕಲೆಗಳಾದ ಸೆರಾಮಿಕ್ಸ್ ಮತ್ತು ಮರಗೆಲಸ ಅಥವಾ ತಂತ್ರಜ್ಞಾನ ಮತ್ತು ವಾಹನ ತಯಾರಿಕೆಯಂತಹ ಆಧುನಿಕ ಉದ್ಯಮಗಳಲ್ಲಿನ ಬದ್ಧತೆಯು ಸ್ವಂತ ಪ್ರಯತ್ನಗಳಲ್ಲಿ ಶ್ರೇಷ್ಠತೆಗಾಗಿ ಶ್ರಮಿಸಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಅಪೂರ್ಣತೆಯಲ್ಲಿ ಸೌಂದರ್ಯವನ್ನು ಕಂಡುಕೊಳ್ಳುವುದು. ಜಪಾನಿನ ಸೌಂದರ್ಯಶಾಸ್ತ್ರವು ಅಪೂರ್ಣತೆ, ಅಶಾಶ್ವತತೆಯ ಮಹತ್ವವನ್ನು ಹೇಳುತ್ತದೆ. ಅದನ್ನು ಅಳವಡಿಸಿಕೊಳ್ಳುವ ಮೂಲಕ ಜೀವನದ ಕ್ಷಣಿಕ ಕ್ಷಣಗಳು, ಅಪೂರ್ಣ ಸೃಷ್ಟಿಗಳನ್ನು ಪ್ರಶಂಸಿಸಲು ನಾವು ಕಲಿಯುತ್ತೇವೆ.